ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಮುಲ್ತಾನಿ. ಈ ಒಂದು ಸಂಚಿಕೆಯಲ್ಲಿ ನಾವು ಡೇವಿಡ್ ಕೋಲ್ಬ್ರವರ ಅನುಭವಾತ್ಮಕ ಕಲಿಕೆ ಒಂದು ಕಾನ್ಸೆಪ್ಟನ್ನು ತಿಳ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಸೊ ಎಕ್ಸ್ಪೆರಿಮೆಂಟಲ್ ಒಂದು ಲರ್ನಿಂಗ್ ಅಂತಕ್ಕಂಥದ್ದು ಬರ್ತದೆ. ಸೊ ಇದ್ರ ಮೇಲೆ TETಯಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಪರೀಕ್ಷೆಗಳಲ್ಲಿ ಸುಮಾರು ಅದು ಗಣಿತ ವಿಜ್ಞಾನ ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು, ಜೊತೆಗೆ ಶಿಶು ಮನೋವಿಜ್ಞಾನ ಮತ್ತು ವಿಕಸನ ವಿಷಯದಲ್ಲೂ ಕೂಡ ಇದ್ರ ಮೇಲೆ 100% ಏನಂದ್ರೆ ಕ್ವಶನ್ಸ್ಗಳನ್ನ ಕೇಳಿದಾರೆ. ನೀವು ಬೇಕಾದ್ರೆ ಕ್ವಶನ್ ಪೇಪರ್ನ ತೆಗೆದು ನೋಡ್ಬೋದು. ಸೊ ಹೀಗಾಗಿ ಇದೊಂದು ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಸೊ ಸಮಯದ ಒಂದು ಸೇವ್ ಮಾಡೋದ್ರ ಸಲುವಾಗಿ ಕೆಲವೊಂದು ಇಂಪಾರ್ಟೆಂಟ್ ಥಾಟ್ಸ್ಗಳನ್ನು ನಾನು ಆಲ್ರೆಡಿ ಏನು ಮಾಡಿದ್ದೀನಿ ಅಂದರೆ ಬರ್ಕೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಇದೊಂದು ಡೇವಿಡ್ ಕೋಲ್ಬ್ರವರ ಎಕ್ಸ್ಪೆರಿಮೆಂಟಲ್ ಒಂದು ಲರ್ನಿಂಗ್ ಕಾನ್ಸೆಪ್ಟ್ ಏನಂದ್ರೆ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು. ಸೊ ಮೊದಲನೇದಾಗಿ ಇದನ್ನು ಪರಿಚಯ ಮಾಡಿದವರು ಯಾರಂದ್ರೆ ಒಂದು ಡೇವಿಡ್ ಕೋಲ್ಬ್ರವರು, ಡೇವಿಡ್ ಎ ಕೋಲ್ಬ್ ಮತ್ತು ಅವರ ಸಹಚರರಾಗಿರ್ತಕ್ಕಂಥ ರೋಗರ್ ಫ್ರೇ 1975ರಲ್ಲಿ ಏನ್ ಮಾಡಿದ್ರಂದ್ರೆ ಇದನ್ನ ಪರಿಚಯಿಸ್ತಾರೆ. ಸೊ ಪರಿಚಯಿಸಿದ್ರು ಈ ಒಂದು ಕಾನ್ಸೆಪ್ಟ್. ಅದರಲ್ಲಿ ವಿಶೇಷವಾಗಿ ಈ ಒಂದು ಡೇವಿಡ್ ಕೋಲ್ಬ್ರವರ ಒಂದು ಕಾನ್ಸೆಪ್ಟ್ ಏನಾಗಿದೆ ಅಂದ್ರೆ ಲೆವಿನ್ ಅವರ ಒಂದು ಅಧ್ಯಯನದಿಂದ ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಲೆವಿನ್ ಅವರ ಒಂದು ಅಧ್ಯಯನದಿಂದ ಒಂದು ಕಾನ್ಸೆಪ್ಟ್ ಅನ್ನ ಇವರು ತಗೊಂಡಿರ್ತಕ್ಕಂಥದ್ದು. ಸೊ ಎಕ್ಸ್ಪೆರಿಮೆಂಟಲ್ ಒಂದು ಲರ್ನಿಂಗ್ ಅಂತಕ್ಕಂಥದ್ದನ್ನು ಕರಿತೀವಿ. ಸೊ ಏನಿದೆ ಅಂತಕ್ಕಂಥದ್ದು ನೋಡ್ಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಇಲ್ಲಿ ಲೆವಿನ್ ಅವರು ಈಗಾಗಲೇ ಹೇಳಿದೆ ನಾನು, ಲೆವಿನ್ ಅವರ ಕಾನ್ಸೆಪ್ಟ್ ಇಂದ ಇದನ್ನು ತಗೊಂಡಿದ್ದಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಲೆವಿನ್ ಏನ್ ಹೇಳಿದ್ರು? ಲೆವಿನ್ ಅವರು ಪ್ರಸ್ತುತ ಒಂದು ಕಲಿಕೆ, ಕರೆಂಟ್ ಆಗಿ ಏನ್ ನಡೀತಾ ಇದೆ ಆ ಕಲಿಕೆ ಜೊತೆಗೆ ಹಿಂದೆ ನಡೆದಿರ್ತಕ್ಕಂಥ ಕಲಿಕೆ, ಇವೆರಡನ್ನ ನಾವು ಪ್ರತ್ಯೇಕಿಸಿ ವಿಶ್ಲೇಷಿಸಿದಾಗ, ಪಾಯಿಂಟ್ ಬಿ ನೋಟೆಡ್, ಪ್ರಸ್ತುತ ಕಲಿಕೆ ಮತ್ತು ಹಿಂದಿನ ಅನುಭವಗಳನ್ನ ಪ್ರತ್ಯೇಕಿಸಿ ವಿಶ್ಲೇಷಿಸಿದಾಗ ಏನಾಗತ್ತೆ, ಉತ್ತಮ ಕಲಿಕೆ ಉಂಟಾಗತ್ತೆ ಅಂತಕ್ಕಂಥದ್ದನ್ನ ಲೆವಿನ್ ಅವ್ರು ಹೇಳ್ತಾರೆ. ಸೊ ಒಂದು ಮಾತು ಬರ್ತದೆ, ನಿಮ್ಗೆ ಗೊತ್ತಿರ್ಬೋದು, experience cannot be explain, it should be experienced ಅಂತೇಳಿ. ಅನುಭವವನ್ನ ಅನುಭವಿಸಿ ನೋಡಿದಾಗ ಗೊತ್ತಾಗತ್ತೆ. ಹಾಗಾದ್ರೆ ಇವ್ರು ಏನ್ ಹೇಳಿದ್ರಂದ್ರೆ ಪ್ರಸ್ತುತ ಕಲಿಕೆಯನ್ನ ಹಿಂದಿನ ಒಂದು ಕಲಿಕೆ ಜೊತೆಗೆ ಏನ್ ಮಾಡ್ಬೇಕು, ಪ್ರತ್ಯೇಕಿಸಬೇಕು, ಜೊತೆಗೆ ವಿಶ್ಲೇಷಣೆ ಮಾಡಬೇಕು. ಅದರಿಂದ ಏನಾಗುತ್ತೆ ಅಂದ್ರೆ ಉತ್ತಮ ಕಲಿಕೆ ಉಂಟಾಗತ್ತೆ ಅಂತ ಹೇಳ್ತಾರೆ. ಇನ್ನು ರೋಜರ್ಸ್, ಆಗ್ಲೇ ರೋಜರ್ಸ್ ಫ್ರೇ ಅಂತಕ್ಕಂಥದ್ದನ್ನ ಹೇಳಿದ್ರು, ರೋಗರ್ ಫ್ರೇ ಅಂತೇಳಿ. ಸೊ ಇವರು ಒಂದು ವೃತ್ತಾಕಾರದ, ಇವರ ಕಲಿಕೆ ಒಂದು ವೃತ್ತಾಕಾರವಾಗಿ ನಡೀತದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಸೊ ಅದು ಅನುಭವವನ್ನ ಒಳಗೊಂಡಿದೆ. ಒಂದು ವೃತ್ತಾಕಾರವಾಗಿ ಈ ರೀತಿಯಾಗಿ ನಡೀತಾ ಇದೆ ಅಂದ್ರೆ ಮೊದಲನೇದಾಗಿ ಒಂದು ಅನುಭವ, ನಂತರದಲ್ಲಿ ಪ್ರತಿಫಲನ, ನಂತರದಲ್ಲಿ ಕ್ರಿಯೆ ಮತ್ತು ವಾಸ್ತವ. ಸೊ ನಾಲ್ಕು ಅಂಶಗಳನ್ನ ಇವರು ಮೆನ್ಷನ್ ಮಾಡ್ತಾರೆ. ವಾಸ್ತವ ಅಂದ್ರೆ ಇಲ್ಲಿ ರಿಯಾಲಿಟಿ ಅಂತ ಅರ್ಥ, ಪ್ರಾಯೋಗಿಕ ಅಂಶಗಳಂತ ಅರ್ಥ, ನೈಜತೆ ಅಂತ ಅರ್ಥ. ಸೊ ಇಲ್ಲಿ ಅನುಭವ ಅಂತಕ್ಕಂಥದ್ದು ನೋಡಿದಾಗ ಫಸ್ಟ್ ಎಕ್ಸ್ಪೀರಿಯನ್ಸ್, ಇದನ್ನ ಕೋಲ್ಬ್ ಅವರು ಕೂಡ ಹೇಳಿದ್ರು, ಮೂರ್ತ ಒಂದು ಅನುಭವಗಳಂತ ಹೇಳಿ. ಪ್ರತಿಫಲನಾತ್ಮಕ ವೀಕ್ಷಣೆ ಅಂತ ಬರ್ತದೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೋಲ್ಬ್ರವರ ಒಂದು ಕಾನ್ಸೆಪ್ಟ್ ಅಲ್ಲಿ. ಕ್ರಿಯೆಗಳ ಬಗ್ಗೆ ಒತ್ತನ್ನು ಕೊಡ್ತಾರೆ, ನಂತರದಲ್ಲಿ ವಾಸ್ತವತೆಯ ಬಗ್ಗೆ, ಪ್ರಾಯೋಗಿಕತೆ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇನ್ನು ಲೆವಿನ್ ಏನು ಮೂಲ ಕಾನ್ಸೆಪ್ಟ್ ಇಲ್ಲಿಂದ ತಗೊಂಡಿದ್ರು ಅಂತಕ್ಕಂಥದ್ದು ಹೇಳಿದೆ ನಾನು. ಇವರ ಒಂದು ಕಲಿಕಾ ಅನುಭವಗಳ ಶಂಕು ಸ್ವಲ್ಪ ವ್ಯತ್ಯಾಸ ಇದೆ. ನಮ್ಮ ಡೇವಿಡ್ ಕೋಲ್ಬ್ರವರ ಒಂದು ಅನುಭವ ಶಂಕುಗೂ ಇವರ ಅನುಭವ ಶಂಕುಗೂ ಸ್ವಲ್ಪ ವ್ಯತ್ಯಾಸ ಇದೆ, ಅದನ್ನು ಗಮನಿಸಬೇಕು. ಯಾಕಂದ್ರೆ ಇದನ್ನು ಕೊಟ್ಟು ಅದನ್ನು ಕನ್ಫ್ಯೂಸ್ ಮಾಡ್ಬೋದು, ಅದನ್ನು ಕೊಟ್ಟು ಇದನ್ನು ಕನ್ಫ್ಯೂಸ್ ಮಾಡ್ಬೋದು. ಸೊ ಯಾಕಂದ್ರೆ ಡೇವಿಡ್ ಕೋಲ್ಬ್ರವರ ಮೇಲೆ ಪದೇ ಪದೇ ಈಗಾಗಲೇ ಕ್ವಶನ್ಸ್ ಅನ್ನ ಕೇಳಿದಾನೆ. ಸೊ ಇದ್ರ ಮೇಲೆ ಕೇಳಿಲ್ಲ. ಸೊ ಇಲ್ಲಿ ನೋಡ್ರಿ, ಕ್ರಿಯೆಯ ಸ್ವರೂಪದ ಬಗ್ಗೆ ಫಸ್ಟ್ ಹೇಳ್ತಾರೆ ಅವರು. ಯಾವುದು ಕ್ರಿಯೆಯ ಸ್ವರೂಪ? ಯಾವುದೇ ಒಂದು ಕಲಿಕೆ ಆಗ್ಬೇಕಾಗಿತ್ತಂದ್ರೆ ಮೊದಲು ಏನಾಗಬೇಕು? ಕ್ರಿಯೆ ಆಗ್ಬೇಕು. ಆ ಕ್ರಿಯೆ ಲರ್ನಿಂಗ್ ಬೈ ಡೂಯಿಂಗ್ ಅಂತಕ್ಕಂಥದ್ದು ಕರಿತೀವಲ್ವಾ, ಡೂಯಿಂಗ್ ಅಥವಾ ಸೀಯಿಂಗ್ ನೋಡ್ತೀವಿ. ಸೊ ಡೂಯಿಂಗ್ ಆದ್ಮೇಲೆ ಪ್ರತಿಬಿಂಬ, ಪ್ರತಿಬಿಂಬ ಅಂದ್ರೆ ನೀವು ವೀಕ್ಷಣೆ ಅಂತ ಅರ್ಥ, ವಾಚಿಂಗ್ ಅಂತ ಅರ್ಥ. ಅದಾದ್ಮೇಲೆ ಜನರಲೈಸೇಷನ್ ಮಾತಾಡ್ತಾರೆ, ಸಾಮಾನ್ಯೀಕರಣಕ್ಕೆ ಒಳಪಡಿಸ್ಬೇಕು. ಅದಾದ್ಮೇಲೆ ಮೌಲ್ಯಮಾಪನಕ್ಕೆ ಬರ್ತಾರೆ. ಸೊ ಇವರ ಕಾನ್ಸೆಪ್ಟ್ ಕೂಡ ನಾಲ್ಕು ಅಂಶಗಳು ಇದನ್ನ ಲೆವಿನ್ ಅವರು ಸೂಚಿಸಿರ್ತಕ್ಕಂಥದ್ದು. ಒಂದು ಕ್ರಿಯೆಯ ಸ್ವರೂಪ, ಯಾವುದೇ ಒಂದು ಕಲಿಕೆ ಆಗಬೇಕಾಗಿತ್ತು ಅಂದ್ರೆ ಮೊದಲನೇದಾಗಿ ಇಲ್ಲಿ ಕ್ರಿಯೆ ನಡಿಬೇಕು, ನಂತರದಲ್ಲಿ ನಾವು ವಾಚ್ ಮಾಡ್ತಾರೆ, ನಂತರದಲ್ಲಿ ಜನರಲೈಸೇಷನ್ ಮಾಡ್ತಾರೆ, ನಂತರದಲ್ಲಿ ಇವ್ಯಾಲ್ಯೂಯೇಷನ್ ಮಾಡ್ತಾರೆ. ಸೊ ಇದು ಒಂದು ಕಾನ್ಸೆಪ್ಟ್. ನೆಕ್ಸ್ಟ್ ಮುಂದಕ್ಕೆ ಬಂದಾಗ ಎಸ್, ಇದು ಡೇವಿಡ್ ಕೋಲ್ಬ್ರವರ ಒಂದು ಅನುಭವಾತ್ಮಕ ಶಂಕು, ಡೇವಿಡ್ ಎ ಕೋಲ್ಬ್. ಇದು ಬಹಳ ಇಂಪಾರ್ಟೆಂಟ್. ಸೊ ಪರೀಕ್ಷೆದುದ್ದಕ್ಕೂ ಇದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳಿದಾರೆ. ಒಂದು ಸೀರಿಯಲ್ ವೈಸ್ ಕೇಳ್ತಾನೆ. ಇದರಲ್ಲಿ ಸೀರಿಯಲ್ ವೈಸ್ ಅಂತಕ್ಕಂಥದ್ದನ್ನ ನೋಡಿದಾಗ ವಾಸ್ತವ ಅನುಭವಗಳು ಮೊದಲನೇದು ಬರಬೇಕು, ವೀಕ್ಷಣೆ ಮತ್ತು ಪ್ರತಿಫಲನಾತ್ಮಕ ಚಿಂತನೆ ಎರಡನೇದು ಬರ್ತದೆ, ಅಮೂರ್ತ ಒಂದು ಕಲ್ಪನೆಗಳ ರಚನೆ ಮೂರನೇದು ಬರಬೇಕು, ನಂತರದಲ್ಲಿ ಹೊಸ ಸಂದರ್ಭಗಳಲ್ಲಿ ಪರೀಕ್ಷಿಸುವಿಕೆ ನಾಲ್ಕನೇದು. ಸೊ ವಾಸ್ತವ ಅನುಭವಗಳನ್ನ ಕಂಕ್ರೀಟ್ ಎಕ್ಸ್ಪೀರಿಯನ್ಸ್, ಮೂರ್ತ ಅನುಭವಗಳು. ಈಗ ನೀವು ಪಾಠವನ್ನ ಕೇಳ್ತಾ ಇದ್ರೆ ಅದು ಮೂರ್ತ ಅನುಭವ. ಯಾವುದೊಂದು ಪ್ರವಾಸಕ್ಕೆ ಹೋಗಿದ್ರೆ ಅಲ್ಲಿ ಇರ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳವನ್ನ ನೀವು ನೋಡ್ತಾ ಇದ್ರಿ, ಮೂರ್ತ ಅನುಭವ, ಕಾಂಕ್ರೀಟ್ ಎಕ್ಸ್ಪೀರಿಯನ್ಸ್ ಅಂತ ಕರಿತೀವಿ. ಅಂದ್ರೆ ಇವ್ರು ಹೇಳಿದ್ದೇನಂದ್ರೆ ಕಲಿಕೆ ಅಂತಕ್ಕಂಥದ್ದು ಕೇವಲ ಅನುಭವದಿಂದ ಕಲಿತಕ್ಕಂಥದ್ದಲ್ಲ, ಜೀವನ ಜೊತೆಗೆ ಸಂಬಂಧವನ್ನ ಕಲ್ಪಿಸ್ಕೊಳ್ತಕ್ಕಂಥದ್ದು. ನಿಜ ಜೀವನ ಜೊತೆಗೆ ಸಂಬಂಧವನ್ನ ಕಲ್ಪಿಸ್ಕೊಳ್ತಕ್ಕಂಥದ್ದಕ್ಕೆ ಇವ್ರು ಏನಂತ ಕರೀತಾರೆ ಅಂದ್ರೆ ಕಲಿಕೆ ಅಂತ ಕರೀತಾರೆ. ಸೊ ನೋಡಿ, ಕಾಂಕ್ರೀಟ್ ಎಕ್ಸ್ಪೀರಿಯನ್ಸ್ ಆಯ್ತು. ಅದಾದ್ಮೇಲೆ ವೀಕ್ಷಣೆ ಮತ್ತು ಪ್ರತಿಫಲನ ಅಂತ ಬರ್ತದೆ. ವಾಸ್ತವ ಅನುಭವಗಳು ಹೆಂಗ್ ಸಿಗ್ತವೆ? ಮಾಡೋದ್ರ ಮೂಲಕ ಸಿಗ್ತವೆ. ನಾವು ಕ್ರಿಯೆಯಲ್ಲಿ ಭಾಗಿಯಾಗೋದ್ರ ಮೂಲಕ ಸಿಗ್ತವೆ, ಹೌದಾ? ಕ್ರಿಯೆಯಲ್ಲಿ ಭಾಗಿಯಾಗ್ಲಾದ್ರೆ ಗೊತ್ತಾಗಲ್ಲ ಮೂರ್ತ ಅನುಭವಗಳು. ಈಗ ಪ್ರವಾಸಕ್ಕೆ ಹೋಗಿ ಒಂದು ಯಾವುದೇ ಸ್ಥಳದ ಬಗ್ಗೆ ನೋಡ್ತಾ ಇದ್ವಿ ಅಂದ್ರೆ ಅದು ಕಂಕ್ರೀಟ್ ಎಕ್ಸ್ಪೀರಿಯನ್ಸ್, ಹೌದಾ? ವೀಕ್ಷಣೆ, ಅಬ್ಸರ್ವೇಷನ್ ಅಂಡ್ ರಿಫ್ಲೆಕ್ಷನ್, ನೋಡುವುದು, ವಾಚಿಂಗ್ ಅಂತ ಕರಿತೀವಿ, ಹೌದಾ? ಸೊ ವಾಚಿಂಗ್ ಮಾಡೋದ್ರ ಮುಖಾಂತರ ಇನ್ನಷ್ಟು ಕಲಿಕೆ ಏನಾಗುತ್ತಂದ್ರೆ ದೃಢಗೊಳ್ಳತ್ತೆ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ಅದಾದ್ಮೇಲೆ ಇದೆಲ್ಲ ನೀವು ನೋಡಿದ್ರಿ ಇಲ್ಲಿ ಫಾರ್ ಎಕ್ಸಾಂಪಲ್ ಈಗ ಒಂದು ಏನಿದೆ ಅಂದ್ರೆ ಒಂದು ಮಗು ಇದೆ, ತನ್ನ ಕೈಯಲ್ಲಿ ಏನ್ ಮಾಡ್ತಾರಂದ್ರೆ ಒಂದು ಈ ಒಂದು ಫ್ಯಾನ್ ತರ ತಿರುಗೋ ಒಂದು ಫ್ಯಾನ್ ತರ ಏನ್ ಮಾಡ್ತಾನೆ, ತಿರುಗುವ ಚಕ್ರವನ್ನ ಮಾಡ್ತಾನೆ. ತಿರುಗುವ ಚಕ್ರವನ್ನ ಮಾಡ್ಕೊಂಡು ಓಡ್ಕೊಂತ ಎಷ್ಟು ಓಡ್ತಾನೆ ಸ್ಪೀಡು ಅಷ್ಟು ತಿರುಗತ್ತದು. ಅದೇನಾಯ್ತು? ವಾಸ್ತವ ಅನುಭವ ಆಯ್ತು, ಹೌದಾ? ಅದೇ ಫ್ಯಾನ್ ಅನ್ನ ತೆಗೆದುಕೊಂಡು ಬಂದು ಅವನ್ ಏನ್ ಮಾಡ್ದ ಅಂದ್ರೆ ಮನೆಯಲ್ಲಿ ಇರ್ತಕ್ಕಂಥ ಫ್ಯಾನ್ ಜೊತೆಗೆ ನಿಂತ್ಕೊಳ್ತಾನೆ. ಅಲ್ಲಿ ಆ ಫ್ಯಾನ್ ಫೋರ್ಸ್ ಈ ಫ್ಯಾನ್ ಫೋರ್ಸ್ಗೆ ಇದು ತಡ್ಕೊಳ್ಳಲ್ಲ, ಬಟ್ ನಾರ್ಮಲ್ ಆಗಿ ಏನು ಗಾಳಿ ಇರ್ತದೆ ಆ ಒಂದು ವೇಗಕ್ಕೆ ಇದು ಓಡ್ತಿರ್ತದೆ. ಸೊ ಅಲ್ಲಿ ವೀಕ್ಷಣೆಯನ್ನ ಮಾಡ್ದ, ಇದು ಯಾಕೆ ಹಿಂಗಾಯ್ತು ಅಂತ ಹೇಳಿ. ಅಥವಾ ಗಾಳಿಪಟ ಹಾರ್ತಾ ಇದೆ ಅಂತ ಇಟ್ಕೊಳ್ರಿ, ಹಾರಿಸ್ತಾ ಇದ್ದಾನೆ ಅವನು.
ಸೊ ಗಾಳಿಪಟ ಹಾರಿಸ್ತಾ ಇದ್ದಾನೆ, ಕೆಳಗಡೆ ಒಂದು ಗಾಳಿಪಟ ಒಂದು ಹರಿದು ಬಿತ್ತು, ಇನ್ನಿತರ ಗಾಳಿಪಟಗಳು ಹಾರ್ತಾ ಇದ್ವಿ, ಯಾಕೆ ಹರಿದು ಬಿತ್ತು ಅಂತಕ್ಕಂಥದ್ದು ಇಲ್ಲಿ ಯೋಚನೆ ಮಾಡ್ತಾನೆ. ವೀಕ್ಷಣೆ, ಇನ್ನೊಬ್ಬರದ್ದು ಹಾರ್ತಾ ಇದೆ ನಂದು ಬಿತ್ತು ಅಂತೇಳಿ ಪ್ರತಿಫಲನಾತ್ಮಕ ವೀಕ್ಷಣೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಫಾರ್ಮಿಂಗ್ ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್ಸ್ ಅಂತ. ಅಬ್ಸ್ಟ್ರಾಕ್ಟ್ ಅಂದ್ರೆ ಅಮೂರ್ತವಾಗಿರ್ತಕ್ಕಂಥ ಒಂದು ಆಲೋಚನೆಗಳು, ಅಮೂರ್ತವಾಗಿರ್ತಕ್ಕಂಥ ಚಿಂತನೆಗಳು, ಅಮೂರ್ತ ಕಲ್ಪನೆಗಳ ರಚನೆಯನ್ನ ಮಾಡ್ತಾನೆ ಇಲ್ಲಿ. ಅಂದ್ರೆ ಇಲ್ಲಿ ತಿಳ್ಕೊಂಡ ಅದನ್ನ ಯಾಕೆ ಹೀಗೆ ಅಂತಕ್ಕಂಥದ್ದನ್ನ ಅದನ್ನ ಏನ್ ಮಾಡ್ಕೊಂಡ ಮತ್ತೆ ಅಮೂರ್ತವಾಗಿ ಅದರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು, ಹೌದಾ? ಸೊ ಗಣಿತ ಅಂತ ಬಂದಾಗ ತಾರ್ಕಿಕತೆ ಅನ್ನೋದು ಇರುತ್ತೆ, ಅನುಗಮನಾತ್ಮಕ, ನಿಗಮನಾತ್ಮಕ. ಅಬ್ಸ್ಟ್ರಾಕ್ಟ್ ಅಂದ್ರೆ ಏನು? ಅನುಗಮನಾತ್ಮಕ ಚಿಂತನೆ ಇರಬೇಕು, ಉದಾಹರಣೆಯಿಂದ ನಿಯಮದ ಕಡೆಗೆ, ಸರಳದಿಂದ ಸಂಕೀರ್ಣದ ಕಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ, ಹೌದಾ? ಗೊತ್ತಿರೋದ್ರಿಂದ ಗೊತ್ತಿಲ್ಲದ ಕಡೆಗೆ. ಸೊ ಇದು ಏನಾಗುತ್ತೆ? ಅನುಗಮನ ಇರುತ್ತೆ. ನಿಗಮನ ಒಂದು ಬರ್ತದೆ, ಗೊತ್ತಿಲ್ಲದ್ರಿಂದ ಗೊತ್ತಿರುವ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ, ಹೌದಾ? ಸೊ ಸಂಕೀರ್ಣದ ಸರಳತೆಯ ಕಡೆಗೆ. ಸೊ ಇವು ಏನಾಗುತ್ತೆ? ಫಾರ್ಮಿಂಗ್ ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್ ಏನಾಗುತ್ತೆ ಇಲ್ಲಿ ಫ್ರೇಮ್ ಮಾಡ್ಕೊತಾನೆ ಅಂತಕ್ಕಂಥ ನೋಡ್ತಾ ಬರ್ತೀವಿ. ಅಮೂರ್ತ ಕಲ್ಪನೆಗಳನ್ನ ರಚನೆ ಮಾಡ್ಕೊತಾನೆ. ನಂತರದಲ್ಲಿ ಈ ರಚಿಸಿಕೊಂಡಿರ್ತಕ್ಕಂಥ ಕಲ್ಪನೆಗಳನ್ನ ಏನ್ ಮಾಡ್ತಾನೆ? ಹೊಸ ಸಂದರ್ಭಗಳಲ್ಲಿ ಪ್ರಾಯೋಗಿಕವಾಗಿ testing in a new situation ಅಂತಕ್ಕಂಥದ್ದು ನೋಡ್ಬೋದು. ಹೊಸ ಸನ್ನಿವೇಶಗಳಲ್ಲಿ ಪ್ರಾಯೋಗಿಕವಾಗಿ ಏನ್ ಮಾಡ್ತಾನೆ? ಪರೀಕ್ಷಿಸ್ತಾನೆ ಅಂತಕ್ಕಂಥದ್ದು ನೋಡ್ಬೋದು. ಸೊ ಈ ನಾಲ್ಕು ಸ್ಟೇಜಸ್ಗಳು ನಿಮ್ಗೆ ಗೊತ್ತಿರ್ಬೇಕು, first, second, third and fourth. ಇದು ಅರ್ಥ ಆಗಿದೆ ಅನ್ಕೋತೀನಿ. ಮುಂದಕ್ಕೆ ಹೋಗೋದಾದ್ರೆ ಇಲ್ಲಿ ಸ್ಟಿಫನ್ ಬ್ರೂಕ್ಫೀಲ್ಡ್ ಅಂತಕ್ಕಂಥವ್ರು, ಸ್ಟಿಫನ್ ಬ್ರೂಕ್ಫೀಲ್ಡ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಯಾವ್ದ್ರ ಬಗ್ಗೆ? ಅನುಭವಾತ್ಮಕ ಕಲಿಕೆ, ಕಲಿಕೆ ಹೆಂಗಾಗತ್ತೆ ಅಂತಕ್ಕಂಥದ್ದು. ಒಂದು, ವಿದ್ಯಾರ್ಥಿಗಳಿಗೆ ಸೂಕ್ತ ವೇದಿಕೆಯಲ್ಲಿ ಜ್ಞಾನ, ಕೌಶಲ್ಯ, ಅನುಭವದ ಬಳಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ. ಈಗ ವಿದ್ಯಾರ್ಥಿಗಳದ್ರ ಅಥವಾ ನಾವಿದೀವಿ, ಒಂದು ಸೂಕ್ತ ವೇದಿಕೆ ಬೇಕು, ಯಾವುದೇ ಒಂದು ಜ್ಞಾನ, ಒಂದು ಕೌಶಲ್ಯ, ಒಂದು ಅನುಭವ ಹೊರಗಡೆ ಬರ್ಬೇಕಾಗಿತ್ತಂದ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ? ಕಲಿಕೆ ಉಂಟಾಗತ್ತೆ. ಇನ್ನೊಂದು ಹೇಳ್ತಾರೆ, ಪ್ರತ್ಯಕ್ಷವಾಗಿ, ಡೈರೆಕ್ಟ್ ಆಗಿ, ನಾನು ಆಗ್ಲೇ ಹೇಳಿದೆ ಲರ್ನಿಂಗ್ ಬೈ ಡೂಯಿಂಗ್ ಅಂತಕ್ಕಂಥದ್ದು. ಪ್ರತ್ಯಕ್ಷವಾಗಿ ನೇರವಾಗಿ ಕಲಿಕೆಯಲ್ಲಿ ಪಾಲ್ಗೊಂಡಾಗ, ಯಾವುದೇ ಕ್ರಿಯೆಯಲ್ಲಿ ಅವ್ರು ತೊಡಗಿದಾಗ ಏನಾಗತ್ತಂದ್ರೆ ಕಲಿಕೆ ಅಂತಕ್ಕಂಥದ್ದು ಆಗತ್ತೆ, ಅನುಭವನ ಕೊಡುತ್ತೆ ಅಂತಕ್ಕಂಥದ್ದನ್ನ ಸ್ಟೀಫನ್ ಬ್ರೂಕ್ಫೀಲ್ಡ್ ಅವರು ಹೇಳಿರ್ತಕ್ಕಂಥದ್ದು. ಇದು ಕೂಡ ಕ್ವಶನ್ ಬರ್ಬೋದು. ಇನ್ನು ಬ್ರೋಜಾಕ್ ಅಂತಕ್ಕಂಥವ್ರು, ವ್ಯಕ್ತಿ ಏನ್ ಮಾಡ್ತಾರೆ ಸ್ವತಃ ಕಲಿಯೋದ್ರ ಮೂಲಕ ಕಲಿಕೆ ಉಂಟಾಗತ್ತೆ. ಯಾವುದನ್ನು ಕೂಡ ನಾವು ಹೊರಗಡೆಯಿಂದ ಹೇರ್ತಕ್ಕಂಥದ್ದಲ್ಲ, ಅಥವಾ ಸನ್ನಿವೇಶಗಳಲ್ಲಿ ಅವನೇ ಸ್ವತಃ ಏನಾದ್ರು ಧುಮುಕಿದಾಗ ಏನಾದ್ರೆ ಕಲಿಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದನ್ನ ಬ್ರೋಜಾಕ್ ಅವ್ರು ಹೇಳ್ತಾರೆ. ಕೀ ಪಾಯಿಂಟ್ಸ್ ಅನ್ನ ನೆನಪಿಟ್ಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟ್ ಕೋಲ್ಬ್ ಮತ್ತು ಫ್ರೇ, ಇವರು ಎರಡು ಕಾನ್ಸೆಪ್ಟ್ಗಳನ್ನ ಹೇಳ್ತಾರೆ ಇಲ್ಲಿ. ಯಾವುದು? ಅನುಭವಾತ್ಮಕ ಒಂದು ಕಲಿಕೆಯಲ್ಲಿ ಏನ್ ಹೇಳಿದ್ರು? ಕಲ್ಪನೆಗಳನ್ನ ಪರೀಕ್ಷಿಸಲು ವಾಸ್ತವ ಅನುಭವದ ಬಳಕೆ. ಈಗೇನು ಫಾರ್ಮಿಂಗ್ ಏನು ಕಾಂಕ್ರೀಟ್ ಒಂದು ಫಾರ್ಮೇಶನ್ ಅಂತಕ್ಕಂಥದ್ದಿತ್ತು, ಕಾಂಕ್ರೀಟ್ ಅಬ್ಸ್ಟ್ರಾಕ್ಟ್ ಕನ್ಸೆಪ್ಷನ್ ಅಂತಕ್ಕಂಥದ್ದಿತ್ತು, ಹೌದಾ? ಅಬ್ಸ್ಟ್ರಾಕ್ಟ್ ಕನ್ಸೆಪ್ಟ್ಗಳನ್ನ ಫಾರ್ಮೇಶನ್ ಮಾಡ್ಬೇಕಾಗಿತ್ತಂದ್ರೆ ಅದಕ್ಕೆ ವಾಸ್ತವದ ಅನುಭವಗಳು ಏನಾಗತ್ತಂದ್ರೆ ಬೇಕಾಗತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಮುಂದುವರೆದು ಸಿದ್ಧಾಂತಗಳನ್ನ ಮತ್ತು ಆಚರಣೆ ಬದಲಾಯಿಸಲು ಹಿಮ್ಮಾಯ್ತಿ. ಈಗ ಏನೋ ಒಂದು ವಾಸ್ತವ ಅನುಭವನ ಪಡ್ಕೊಂಡ, ಅದನ್ನ ಹಿಮಾಯತಿ ಮತ್ತು ಏನ್ ಮಾಡಿದ, ಆಲೋಚನೆ ಮಾಡಿದ, ಪ್ರತಿಫಲನಾತ್ಮಕ ವೀಕ್ಷಣೆ ಸಿಕ್ತು, ಅಮೂರ್ತವಾಗಿ ಚಿಂತನೆ ಮಾಡಿದ, ಜೊತೆಗೆ ಹೊಸ ಅನುಭವಗಳಲ್ಲಿ ಪರೀಕ್ಷಿಸಿ ಮಾಡಿದ. ಅಂತ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಏನ್ ಕೊಡ್ಬೇಕಾಗುತ್ತೆ ಅಂದ್ರೆ ಅದಕ್ಕೆ ಬದಲಾವಣೆಯನ್ನ ಸೇರಿಸ್ಕೋಬೇಕಾಗತ್ತೆ, ಹಿಮಾಯತಿಯನ್ನು ಕೊಡ್ಬೇಕಾಗತ್ತೆ. ಇದನ್ನ ಇವರು ಹೇಳ್ತಕ್ಕಂಥದ್ದು. ಒಂದು ನಿರ್ದಿಷ್ಟ ಕ್ರಿಯೆಯಲ್ಲಿ ತೊಡಗೋದ್ರ ಮುಖಾಂತರ ಒಂದು ನಿರ್ದಿಷ್ಟ ಸನ್ನಿವೇಶದ ಮೇಲೆ ಅದು ಪ್ರಭಾವ ಬೀರುತ್ತೆ ಅಂತಕ್ಕಂಥದ್ದನ್ನ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಕೋಲ್ಬ್ ಮತ್ತು ಪ್ರೇ ಅವರು ಹೇಳಿರ್ತಕ್ಕಂಥದ್ದನ್ನ ನೋಡಬಹುದು. ಇನ್ನು ಮುಂದೆ ಹೋಗೋದಾದ್ರೆ ಇದೊಂದು ಬಹಳ ಇಂಪಾರ್ಟೆಂಟ್. ಅನುಭವಾತ್ಮಕ ಕಲಿಕೆಯ ಸಾಮರ್ಥ್ಯಗಳು ಈಗಾಗಲೇ ಹೇಳಿದ 4 ಸಾಮರ್ಥ್ಯಗಳಿದಾವೆ. ಎಷ್ಟಿದಾವೆ? ಒಂದು ಮೂರ್ತ ಅನುಭವಗಳು, ಕಾಂಕ್ರೀಟ್ ಒಂದು ಎಕ್ಸ್ಪೀರಿಯನ್ಸಸ್ ಅಂತ ಕರಿತೀವಿ. ಕಾಂಕ್ರೀಟ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಾವು ವೀಕ್ಷಣಾತ್ಮಕ ವೀಕ್ಷಣೆ ಮತ್ತು ಪ್ರತಿಫಲನಾತ್ಮಕ ಚಿಂತನೆ ಅಂತ ಬರ್ತದೆ, ಹೌದಾ? ರಿಫ್ಲೆಕ್ಟಿವ್ ಅಂಡ್ ಅಬ್ಸರ್ವೇಷನ್ ಅಂತೇಳಿ, ಅಬ್ಸರ್ವೇಷನ್ ಅಂಡ್ ರಿಫ್ಲೆಕ್ಟಿವ್ ಒಂದು ಬರ್ತದೆ. ನಂತರದಲ್ಲಿ ಮೂರನೇದು ಬರ್ತಕ್ಕಂಥ ಅಬ್ಸ್ಟ್ರಾಕ್ಟ್ ಫಾರ್ಮೇಷನ್ ಅಂದ್ರೆ ಅಮೂರ್ತ ಒಂದು ಪರಿಕಲ್ಪನೆಗಳು ಅಂತ ಬರ್ತದೆ. ನಂತರದಲ್ಲಿ ಹೊಸ ಸನ್ನಿವೇಶಗಳಲ್ಲಿ ಪ್ರಯೋಗಿಸುವುದು ಅಂತಕ್ಕಂಥದ್ದು ಬರ್ತದೆ. ಇವು ನಾಲ್ಕು ಏನ್ ಹೇಳಿದೆ ನಾನು, ಸಾಮರ್ಥ್ಯಗಳನ್ನ ಹೇಳಿದೆ. ಈ ಸಾಮರ್ಥ್ಯಗಳು 4 ಪ್ರಮುಖ ಶೈಲಿಗಳನ್ನ, ಕಲಿಕಾ ಶೈಲಿಗಳನ್ನ ಹೊಂದಿವೆ ಅಂತಕ್ಕಂಥದ್ದು, ಹೌದಾ? ಏನ್ರಿ, 4 ಸಾಮರ್ಥ್ಯಗಳು 4 ಕಲಿಕಾ ಶೈಲಿಗಳನ್ನು ಹೊಂದಿರತಕ್ಕಂಥದ್ದು. ಹಾಗಾದ್ರೆ ಈಗ 4 ಗೊತ್ತಿದೆ ನಿಮಗೆ. ಒಂದು ಮೂರ್ತ ಅನುಭವಗಳು ಗೊತ್ತಿದೆ, ಪ್ರತಿಬಿಂಬಾತ್ಮಕ ವೀಕ್ಷಣೆ ಗೊತ್ತಿದೆ, ಅಮೂರ್ತ ಪರಿಕಲ್ಪನೆ ಗೊತ್ತಿದೆ, ಚಟುವಟಿಕಾತ್ಮಕ ಪ್ರಾಯೋಗಿಕರಣ ಗೊತ್ತಿದೆ, ಹೌದಾ? ಸೊ ನಾವೇನ್ ಮಾಡ್ತೀವಿ, ಎಕ್ಸ್ಪೆರಿಮೆಂಟ್ ಇನ್ ನ್ಯೂ ಸಿಚುವೇಶನ್ ಅಂತಕ್ಕಂಥದ್ದು, ಇದು ನಿಮ್ಗೆ ಗೊತ್ತಾಯ್ತು. ಸೊ 4 ಕಾನ್ಸೆಪ್ಟ್ಗಳಿದಾವೆ ಇಲ್ಲಿ, ಹೌದಾ? ಸೊ ಇವೇನು ಸಾಮರ್ಥ್ಯಗಳು. ಇನ್ನು ಇದರಲ್ಲಿ 4 ಕಲಿಕಾ ಶೈಲಿಗಳು ಬರ್ತವೆ. ಒಂದು ಡೈವರ್ಜರ್ ಅಂತಕ್ಕಂಥದ್ದು, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಎಲ್ಲಿ ಕನ್ವರ್ಜರ್, ಎಲ್ಲಿದಾನೆ ಒಮ್ಮುಖದಾರ, ಹೌದಾ? ಎರಡನೇದು ಕಂಡು ಬರ್ತಕ್ಕಂಥದ್ದು, ನಾವು ಹೆಂಗ್ ನೋಡಿದ್ರು ಕೂಡ ಎರಡನೇದು ಡೈವರ್ಜರ್ ಇಲ್ಲಿದೆ, ಹೌದಾ? ಇದರದ್ದು ಅಪೋಸಿಟ್ ತಗೋಬೇಕು. ಇನ್ನು ಮೂರನೇದು ಬರ್ತಕ್ಕಂಥದ್ದು ಯಾವುದು? ಅಸಿಮಿಲೇಷನ್, ಸಮೀಕರಿಸುವ. ನಾಲ್ಕನೇದು ಬರ್ತಕ್ಕಂಥದ್ದು ದಾನಿಕೆ ದಾರ, ಹೌದಾ? ಸೊ 4 ಕಲಿಕಾ ಶೈಲಿಗಳು ಬೇರೆ ಬೇರೆ ಇದಾವೆ. ಹಾಗಾದ್ರೆ ಇವ್ರ ಲಕ್ಷಣಗಳೇನು ಅಂತಕ್ಕಂಥದ್ದು ನೋಡಿದಾಗ ನಾನು ಅದ್ರ ಮಿಡಲ್ ಬರ್ದಿದ್ದೀನಿ, ನೋಡ್ಕೋಬಹುದು. ಇಲ್ಲಿ ಫಸ್ಟ್ ಡೈವರ್ಜರ್ ಅಂತಕ್ಕಂಥದ್ದು ದಿಕ್ಚ್ಯುತಿಗೊಳಿಸುವವ, ಅಂದ್ರೆ ಬಹುಮುಖ ಚಿಂತನೆ ಯಾರಲ್ಲಿ ಇರ್ತದೆ ಅವನನ್ನ ಏನಂತ ಕರಿತೀವಿ, ದಿಕ್ಚ್ಯುತಿಗೊಳಿಸುವವ ಅಂತ ಕರಿತೀವಿ. ಹಾಗಾದ್ರೆ ಇವರಲ್ಲಿ ಎಂತ ಲಕ್ಷಣಗಳಿರ್ತವೆ? ಒಂದು ಮೂರ್ತ ಅನುಭವಗಳನ್ನ ಹೊಂದಿರತಕ್ಕಂಥವ್ರಾಗಿರ್ತಾರೆ ಇವರು. ಜೊತೆಗೆ ಪ್ರತಿಬಿಂಬಾತ್ಮಕ ವೀಕ್ಷಣೆಯನ್ನ ಮಾಡ್ತಾರೆ. ಹೀಗಾಗಿ ಮೂರ್ತ ಅನುಭವಗಳಂದ್ರೆ ಫೀಲ್ ಅಂತ ಅರ್ಥ, ಡೂ ಅಂತ ಅರ್ಥ, ಹೌದಾ? ನಂತರದಲ್ಲಿ ಪ್ರತಿಬಿಂಬಾತ್ಮಕ ಅಂದ್ರೆ ವಾಚ್ ಅಂತ ಅರ್ಥ. ಹಾಗಾದ್ರೆ ಇವರ ಪ್ರಮುಖ ಲಕ್ಷಣಗಳು ಫೀಲ್ ಅಂಡ್ ವಾಚ್ ಆಗಿರುತ್ತೆ. ಅರ್ಥ ಆಯ್ತಾ? ಮೂರ್ತ ಅನುಭವಗಳು, ಕಲ್ಪನೆಗಳನ್ನ ಏನ್ ಮಾಡ್ತಾರೆ, ಅನುಭವಿಸಿ ಅದನ್ನ ಏನಂದ್ರೆ ನೋಡ್ತಕ್ಕಂಥದ್ದು, ವಿವಿಧ ದೃಷ್ಟಿಕೋನಗಳಲ್ಲಿ ನೋಡ್ತಕ್ಕಂಥದ್ದು. ಸಂಕುಚಿತ ಒಂದು ಸ್ವಭಾವನ ಇವ್ರು ಹೊಂದಿದ್ರೆ ಇವರು ವಿಸ್ತೃತವಾಗಿರ್ತಕ್ಕಂಥ ಸ್ವಭಾವನ ಹೊಂದಿರ್ತಾರೆ. ಅಂದ್ರೆ ಒಂದು ಸಮಸ್ಯೆ ಅಂದ್ರೆ ಸಮಸ್ಯೆಯನ್ನ ಬಹು ಆಯಾಮಗಳಿಂದ ಬಗೆಹರಿಸ್ತಕ್ಕಂಥ ಸಾಮರ್ಥ್ಯ ಯಾರಲ್ಲಿ ಇರ್ತದೆ ಅಂದ್ರೆ ಈ ಡೈವರ್ಜರ್ ಅಲ್ಲಿ ಇರುತ್ತೆ, ದಿಕ್ಚ್ಯುತಿಗೊಳಿಸುವ ಅಂತ ಕರಿತೀವಿ. ಅರ್ಥ ಆಗಿದೆ ಅನ್ಕೋತೀನಿ, ಬಹಳ ಇಂಪಾರ್ಟೆಂಟ್ ಇದು, ಇದ್ರ ಮೇಲೆ ಕ್ವಶನ್ ಆಗಿದೆ ಈಗಾಗಲೇ. ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ನೋಡಿ, ಅಸಿಮ್ಯುಲೇಟರ್ ಅಂತಿದೆ, ಸಮೀಕರಿಸುವವ.
ಹೌದಾ? ಈ ಸಮೀಕರಿಸುವವನಲ್ಲಿ ಏನಿರ್ತದೆ? ಇವನು ಯಾವ್ದ್ರ ಮಧ್ಯದಾನೆ? ಒಂದು ಪ್ರತಿಬಿಂಬಾತ್ಮಕ ವೀಕ್ಷಣೆ ಮತ್ತು ಅಮೂರ್ತ ಪರಿಕಲ್ಪನೆ ಮಧ್ಯದಲ್ಲಿ ಇವನಿದ್ದಾನೆ. ಹೀಗಾಗಿ ಪ್ರತಿಫಲಾತ್ಮಕ ವೀಕ್ಷಣೆದು ಥಿಂಕಿಂಗು, ಹೌದಾ? ಸೊ ವಾಚು ಪ್ರತಿಫಲನಾತ್ಮಕ ವೀಕ್ಷಣೆ, ಇನ್ನು ಅಮೂರ್ತ ಪರಿಕಲ್ಪನೆದು ಥಿಂಕಿಂಗು. ಇವೆರಡು ಲಕ್ಷಣಗಳೇನಂದ್ರೆ ಈ ಸಮೀಕರಿಸುವನಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನ ನೋಡ್ಬೋದು. ನೆಕ್ಸ್ಟ್ ಇನ್ನು ಮುಂದಕ್ಕೆ ಬಂದಾಗ ಇಲ್ಲಿ ಬರ್ತಾನೆ ಒಬ್ಬ ಒಮ್ಮುಖದಾರ, ಕನ್ವರ್ಜರ್, ಏಕಮುಖ ಚಿಂತನೆಯನ್ನು ಮಾಡ್ತಕ್ಕಂಥವ್ರು. Converger thinking and diverger thinking ಅಂತೇಳಿ ನಮ್ಮಲ್ಲಿ ಬರ್ತದೆ. ಯಾವ್ದ್ರಲ್ಲಿ? ಮನೋವಿಜ್ಞಾನದಲ್ಲಿ ಬಹುಮುಖ ಚಿಂತನೆ ಮತ್ತು ಏಕಮುಖ ಚಿಂತನೆ ಅಂತೇಳಿ. ಇವರು ಯಾರ ಮಧ್ಯದಲ್ಲಿದ್ದಾರೆ? ಒಂದು ಅಮೂರ್ತ ಪರಿಕಲ್ಪನೆಯಲ್ಲಿದ್ದಾರೆ, ಇನ್ನೊಂದು ಚಟುವಟಿಕಾತ್ಮಕ ಪ್ರಾಯೋಗೀಕರಣದಲ್ಲಿದ್ದಾರೆ. ಹಾಗಾದ್ರೆ ಅಮೂರ್ತ ಪರಿಕಲ್ಪನೆ ಅಂದ್ರೆ ಏನು? ಥಿಂಕಿಂಗು. ಚಟುವಟಿಕೆ ಅಂದ್ರೆ ಏನು? ಮಾಡುವುದು. ಸೊ ಡೂಯಿಂಗ್ ಅಂತ ಕರಿತೀವಿ. ಇವರ ಲಕ್ಷಣಗಳು ಇದಾಗಿರ್ತವೆ. ಯಾವ್ದ್ರ ಮಧ್ಯದಲ್ಲಿ ಬರ್ತಾರೆ ಆ ಲಕ್ಷಣಗಳು ಅವ್ರದ್ದಾಗಿರುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ದಾನಿಕೆದಾರ, ಅಕಮಡೇಟರ್ ಅಂತ ಕರಿತೀವಿ. ಒಂದ್ ರೀತಿ ನಾವು ಅಕಮಡೇಷನ್ ಅಂತ ಬಂದಿತ್ತು ನಮ್ಮಲ್ಲಿ, ಹೊಂದಾಣಿಕೆ ಮಾಡಿಕೊಳ್ತಕ್ಕಂಥದ್ದು. ಇವರಲ್ಲಿ ಮೂರ್ತ ಫೀಲ್ ಅಂತಕ್ಕಂಥದ್ದಿದೆ. ಫೀಲ್ ಅಂದ್ರೆ ಯಾವುದು? ಮೂರ್ತ. ಡೂ ಅಂತಕ್ಕಂಥದ್ದು ಪ್ರಾಯೋಗಿಕತೆ. ಇವರ ಲಕ್ಷಣಗಳಾಗಿರ್ತವೆ. ಸೊ ಇದನ್ನ ಸ್ವಲ್ಪ ನೀಟಾಗಿ ನೀವೇಂದ್ರೆ ಅರ್ಥ ಮಾಡ್ಕೋಬೇಕು. ಮತ್ತೆ ನಾನು ಚಿತ್ರದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಚಿತ್ರವನ್ನ ನೋಡ್ಬೋದು ನೀವು. ನಾನು ಒಂದು ಚಿತ್ರ ತೋರಿಸ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ಒಂದು ಮಗು ಇದೆ. ಆ ಮಗು ಏನ್ ಮಾಡ್ತಾ ಇದೆ ಅಂದ್ರೆ ಒಂದು ಗಿರ್ಗಿಟ್ಲಿನ ತಗೊಂಡು ಓಡ್ತಾ ಇದೆ ಗಾಳಿಗೆ. ಸೊ ಗಾಳಿಗೆ ಓಡೋದ್ರ ಮುಖಾಂತರ ಅವ್ನು ಏನಾಯ್ತು ಅಂದ್ರೆ ಆ ಯಾವ ರೀತಿ ಚಕ್ರ ತಿರುಗತ್ತೆ ಅನ್ನೋದನ್ನ ಅವ್ನು ನೋಡ್ಕೊಂಡ. ಅದನ್ನೇ ಮುಂದಕ್ಕೆ ಹೋಗಿ ಫ್ಯಾನ್ ನೋಡ್ಕೊಂಡ. ಆದ್ರೆ ಫ್ಯಾನ್ನಷ್ಟು ವೇಗ ಇದು ಗಾಳಿಯನ್ನು ಕೊಡಲ್ಲ, ಹೌದಾ? ಸೊ ಇದು ಫೀಲ್ ಮಾಡ್ದ ಅವನು. ಇದಕ್ಕೆ ಏನ್ ಮಾಡ್ದ? ಫೀಲ್ ಮಾಡ್ದ. ಇದು ಫೀಲ್ ಅಂಡ್ ವಾಚ್ ಅಂತಕ್ಕಂಥದ್ದು. ಯಾವುದು? ಡೈವರ್ಜರ್ದು. ಅರ್ಥ ಆಯ್ತಾ? ಸೊ ಇನ್ನು ಮುಂದಕ್ಕೆ ಹೋಗೋದಾದ್ರೆ ಈ ಒಂದು ವ್ಯಕ್ತಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾಕಿದು ಕಡಿಮೆ ಗಾಳಿ ಕೊಡುತ್ತೆ, ಇದು ಹೆಚ್ಚು ಗಾಳಿ ಕೊಡುತ್ತೆ ಅಂತಕ್ಕಂಥದ್ದು ನೋಡ್ದ. ಅದು ವಾಚಿಂಗ್, ಅಬ್ಸರ್ವೇಷನ್ ಬೇರೆ ಬೇರೆ ಸನ್ನಿವೇಶದಲ್ಲಿ ಆಗತ್ತೆ. ಅಸಿಮ್ಯುಲೇಟರ್ ಅಲ್ಲಿ ಏನಿರ್ತದೆ ಅಂದ್ರೆ ಒಂದು ವಾಚಿಂಗ್ ಕೂಡ ಇರ್ತದೆ ಅಂತಕ್ಕಂಥದ್ದು ಗುಣ, ಇನ್ನು ಥಿಂಕಿಂಗ್ ಕೂಡ ಗುಣವನಲ್ಲಿ ಇರ್ತದೆ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಸೊ ಥಿಂಕಿಂಗ್ ಅಂದ್ರೆ ಏನು? ಯೋಚಿಸುವು, ಅಮೂರ್ತ ಚಿಂತನೆ, ಇಲ್ಲಿ ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟಲೈಸೇಷನ್ ಅಂತೇಳಿ ಕರಿತೀವಿ ನಾವು. ಇದಾದ್ಮೇಲೆ ಇನ್ನೊಂದು ಬರ್ತದೆ, ಯಾವುದು? ಇಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ಅವನು ಬೇರೆ ಬೇರೆ ಒಂದು ಸನ್ನಿವೇಶವನ್ನ ಇದನ್ನ ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಷನ್ ಅಲ್ಲಿ ಮಾಡ್ತಾ ಇದ್ದಾನೆ, ಅವನು ಚಟುವಟಿಕೆಯನ್ನ ಮಾಡ್ತಾ ಇದ್ದಾನೆ. ಒಂದು ಈಗ ಫಾರ್ ಎಕ್ಸಾಂಪಲ್ ಮನೆಗೆ ಒಂದು ಗಾಳಿಯನ್ನ ತಗೋಬೇಕಾಗಿದೆ ಅಂತ ಇಟ್ಕೊಳ್ರಿ, ಒಂದು ಮನೆಯನ್ನ ತಯಾರು ಮಾಡ್ಕೊಂಡು ಇಲ್ಲಿ ಮಾಡಿದ ನೋಡ್ರಿ, ಕಂಪ್ಲೀಟ್ ಆಗಿ ಹೊರಗಡೆಯಿಂದ ಮತ್ತೆ ಅದನ್ನ ಕನೆಕ್ಟ್ ಮಾಡಿ ಗಾಳಿಯನ್ನ ಪಡ್ಕೊಂಡ. ಸೊ ಇದು ಪ್ರೊಸೆಸಿಂಗ್. ಇಲ್ಲಿ ಏನಿರ್ತದೆ? ಥಿಂಕ್ ಅಂಡ್ do ಅಂತ ಹೇಳಿ, ಫೀಲ್ ಅಂಡ್ do. ಈಗಾಗಲೇ ನಾನು ಏನ್ ಹಿಂದೆ ಹೇಳಿದ್ದೀನಿ ಅದೇ ಚಿತ್ರದಲ್ಲಿ ಇಲ್ಲಿ ತಿಳಿಸ್ಕೊಡ್ತಾ ಇದೆ. ಇನ್ನೊಂದು ಚಿತ್ರ ಇಲ್ಲಿ ನೀವು ನೋಡ್ಬೋದು. ಒಂದ್ ಸೆಕೆಂಡ್, ಓಕೆ.
ಇಲ್ಲೊಂದು ನೀವು ನೋಡ್ತಾ ಇದ್ರಿ ನಾಲ್ಕು ಕಾನ್ಸೆಪ್ಟ್ಗಳು. Once you stop learning you start dying ಅಂತಕ್ಕಂಥದ್ದು ಅಲ್ಬರ್ಟ್ ಐನ್ಸ್ಟೀನ್ ಅವರ ಒಂದು ಕೋಟ್ ಇದೆ, ಅದಿರಲಿ, ಅದು ನಮ್ಗೆ ಈಗ ಸದ್ಯಕ್ಕಿಲ್ಲ. ಇಲ್ಲಿ 4 stages of Kolb's learning cycle ಅಂತ ಹೇಳಿ ಮೊದಲನೇ ಸ್ಟೇಜ್ ಏನಿದೆ ಕಾಂಕ್ರೀಟ್ ಎಕ್ಸ್ಪೀರಿಯನ್ಸ್ ಅಂತಿದೆ. ಕಾಂಕ್ರೀಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಮೂರ್ತ ಅನುಭವಗಳು ಅಂತ ಅರ್ಥ. ಏನ್ ಮಾಡ್ತಾ ಇದ್ದಾನೆ ಇಲ್ಲಿ ಅವನು? ಮೂರ್ತ ಅನುಭವಗಳನ್ನ ಕೊಡ್ತಾ ಇದ್ದಾನೆ. ಆಗ್ಲೇ ನಾನು ಹೇಳಿದೆ ನಿಮ್ಗೆ ಏನ್ ಮಾಡ್ತಾನೆ, the learner gains first hand knowledge through real or simulated experience ಅಂತ ಕರಿತೀವಿ. ಫೀಲಿಂಗ್ ಇದರ ಪ್ರಮುಖ ಒಂದು ಲಕ್ಷಣ ಆಗಿರುತ್ತೆ. ನೆಕ್ಸ್ಟ್ ಎರಡನೇದು ಬರ್ತಕ್ಕಂಥದ್ದು ರಿಫ್ಲೆಕ್ಟಿವ್ ಅಬ್ಸರ್ವೇಷನ್, ವೀಕ್ಷಣೆ ಮತ್ತು ಪ್ರತಿಫಲಾತ್ಮಕ ಚಿಂತನೆ ಅಂತ ಕರಿತೀವಿ. ಸೊ ಇದು reflecting on experiences and observations to understand their meaning. ಇಲ್ಲಿ ಏನ್ ಮಾಡಿದ್ನಲ್ಲ ಅದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಇನ್ನು ಇದರ ಮುಂದುವರೆದ ಭಾಗವಾಗಿ ಇಲ್ಲಿರುತ್ತೆ ಅಬ್ಸ್ಟ್ರಾಕ್ಟ್ ಕನ್ಸೆಪ್ಚುಲೈಸೇಷನ್ ಅಂತ ಕರಿತೀವಿ. ಬೇಸ್ಡ್ ಆನ್ their reflection, ಇಲ್ಲೇನು ವೀಕ್ಷಣೆ ಮಾಡಿದಾನೆ ಅದ್ರ ಮೇಲೆ observation learners develop abstract concept theories and models. So ಇವೆಲ್ಲವನ್ನು ಕೂಡ ಒಂದು ಥಿಯರಿಯನ್ನು, ಒಂದು ಪರಿಕಲ್ಪನೆಯನ್ನ, ಒಂದು ಸಿದ್ಧಾಂತವನ್ನು ಅರ್ಥೈಸ್ಕೊಳ್ಳಿಕ್ಕೆ ಇವನಿಗೆ ಸಾಧ್ಯ ಆಗತ್ತೆ. ತಾನು ಏನು ವೀಕ್ಷಣೆ ಮಾಡಿದ್ರಿ, ಈಗ ನಾನು ವೀಕ್ಷಣೆ ಮಾಡ್ತಾ ಇದ್ರಿ ಪಾಠವನ್ನ, ನೀವು ಇದನ್ನೇ ತಿಳ್ಕೊಳ್ಳೋಣ, ನೀವು ಪಾಠವನ್ನ ಕೇಳ್ತಾ ಇದ್ರಿ, ಇದು ಫೀಲಿಂಗು, ಹೌದಾ? ಸೊ ಅದನ್ನ ಏನ್ ಮಾಡ್ತೀರಿ, ಅಬ್ಸರ್ವೇಷನ್ ಮಾಡ್ತಾ ಇದ್ರಿ, ಮಾಹಿತಿಯನ್ನ ಬರ್ಕೊಳ್ತಾ ಇದ್ರಿ, ಗ್ಯಾದರ್ ಮಾಡ್ತಾ ಇದ್ರಿ. ಸೊ ನಂತರ ಕ್ವಶನ್ಸ್ ಅನ್ನ ನೋಡ್ಕೋತೀರಿ, ಅದಾದ್ಮೇಲೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಐಡಿಯಾನ, ಒಂದು ಕಾನ್ಸೆಪ್ಟ್ ಅನ್ನ ಏನಾರು ರೆಡಿ ಮಾಡ್ಕೊಂಡ್ರಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಆಕ್ಟಿವ್ ಎಕ್ಸ್ಪೆರಿಮೆಂಟ್. ಇದು ನಿಮ್ಗೆ ಎಕ್ಸಾಮ್ ಬಂದಾಗ ನೀವು ಏನ್ ಮಾಡ್ತೀರಿ, learners apply new concepts particularly by experimenting and testing their understanding with different approaches. ಅಂದ್ರೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅವನು ಅದನ್ನ ಅಪ್ಲೈ ಮಾಡ್ತಾನೆ. ನೀವು ಕೂಡ ಪರೀಕ್ಷೆಯಲ್ಲಿ ಕ್ವಶನ್ ಬಂದ್ರೆ ಇದನ್ನ ಅಪ್ಲೈ ಮಾಡ್ತೀರಿ ಅಂತಕ್ಕಂಥದ್ದನ್ನ ನೋಡ್ಬೋದು. ಈಗ ಮುಂದಕ್ಕೆ ಹೋಗೋದಾದ್ರೆ, ಸೊ ಇಲ್ಲಿ ಈ ಒಂದು ಚಿತ್ರ ಬಹಳ ಇಂಪಾರ್ಟೆಂಟ್. ಇದಕ್ಕಾಗಿ ನಾನು ಅರ್ಥ ಮಾಡಿಸದೇ ಇದ್ದೆ ನಿಮ್ಗೆ. ಇವು ನಾಲ್ಕು ಸಾಮರ್ಥ್ಯಗಳು, ನಾಲ್ಕು ಕಲಿಕಾ ಶೈಲಿಗಳು. ಸಾಮರ್ಥ್ಯಗಳು ಯಾವುದು ಅಂತ ಕೇಳಿದ್ರೆ ಮೂರ್ತ ಒಂದು ಪರಿಕಲ್ಪನೆಗಳಂತ ಬರ್ತದೆ, ಅಥವಾ ಮೂರ್ತ ಅನುಭವಗಳು ಅಂತ ಕರಿತೀವಿ, ಅಥವಾ ವಾಸ್ತವ ಅನುಭವ ಅಂತ ಕರಿತೀವಿ. ಸೊ ಯಾವ ರೀತಿಯಾಗಿ ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು. ಎರಡನೇದು ಬರ್ತಕ್ಕಂಥದ್ದು ನಾವು ಅದನ್ನ ವೀಕ್ಷಣೆ ಮತ್ತು ಪ್ರತಿಫಲನಾತ್ಮಕ ಚಿಂತನೆ ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇದು ಬರ್ತಕ್ಕಂಥದ್ದು ಅಮೂರ್ತ ಒಂದು ಪರಿಕಲ್ಪನೆ ಅಂತ ಕರಿತೀವಿ. ನಾಲ್ಕನೇದು ಬರ್ತಕ್ಕಂಥದ್ದು ಹೊಸ ಸನ್ನಿವೇಶಗಳಲ್ಲಿ ಪ್ರಯೋಗಿಸುವಿಕೆ ಅಥವಾ ಪ್ರಾಯೋಗೀಕರಣ ಅಂತ ಬರ್ತದೆ. ಈ ನಾಲ್ಕು ಸಾಮರ್ಥ್ಯಗಳು. ಇದಕ್ಕೆ ನಾಲ್ಕು ಕಲಿಕಾ ಶೈಲಿಗಳು. ಒಂದು ಒಮ್ಮುಖದಾರ ಅಂತ ಬರ್ತಾನೆ, ಏಕಮುಖ ಚಿಂತನೆ. ಎರಡನೇದು ದಿಕ್ಚ್ಯುತಿಗೊಳಿಸುವ, ಅದನ್ನ ಏನಂತ ಕರಿತೀವಿ, ಕನ್ವರ್ಜೆಂಟ್ ಡೈವರ್ಜೆಂಟ್ ಅಂತ ಕರಿತೀವಿ, ದಿಕ್ಚ್ಯುತಿಗೊಳಿಸುವವನನ್ನ. ನಂತರದಲ್ಲಿ ಅಸಿಮ್ಯುಲೇಷನ್ ಸಮೀಕರಿಸುವ ಅಂತ ಬರ್ತದೆ. ನಂತರದಲ್ಲಿ ಅಕಮಡೇಷನ್ನು, ಸೊ ಅದನ್ನ ದಾನಿಕೆದಾರ ಅಂತ ಕರಿತೀವಿ. ಈ ನಾಲ್ಕು ಕಲಿಕಾ ಶೈಲಿಗಳು ಇಂಪಾರ್ಟೆಂಟ್. ನೆಕ್ಸ್ಟ್ ಮುಂದಕ್ಕೆ ಹೋಗೋದಾದ್ರೆ ಇಲ್ಲಿ ಕನ್ವರ್ಜರ್ನ ಲಕ್ಷಣ, ಏಕಮುಖ ಚಿಂತನೆ, ಕಲ್ಪನೆಗಳನ್ನ ಪ್ರಾಯೋಗಿಕವಾಗಿ ಅನ್ವಯಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರ್ತಾನೆ. ಏನು ಇಮ್ಯಾಜಿನೇಷನ್ ಮಾಡ್ತಾನೆ, ಆತ ಪ್ರಾಯೋಗಿಕವಾಗಿ ಅದನ್ನ ಅಪ್ಲಿಕೇಬಲ್ ಮಾಡ್ತಾನೆ. ಯಾರು? ಏಕಮುಖ ಚಿಂತನೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಮುಂದುವರೆದು ನಿರ್ದಿಷ್ಟ ಸಮಸ್ಯೆಗಳಿಗೆ ಕಾರಣಗಳನ್ನ ಪತ್ತೆ ಹಚ್ಚಿ ಕೇಂದ್ರೀಕರಣ ಮಾಡ್ತಾನೆ. ಏನು ಕಾರಣ ಇದೆ ಎಕ್ಸಾಕ್ಟ್ ಅಂತಕ್ಕಂಥದ್ದನ್ನ ಪತ್ತೆ ಹಚ್ತಾನೆ, ಯಾಕಂದ್ರೆ ಗೊತ್ತಿರುತ್ತೆ. ಏಕಮುಖ ಚಿಂತನೆ ಒಂದೇ ಆಂಗಲಲ್ಲಿ ಯೋಚನೆ ಮಾಡ್ತಿರ್ತಕ್ಕಂಥವ್ರು. ಭಾವನೆಗಳು ಇವನ ಹತ್ರ ಇರೋದಿಲ್ಲ, ವ್ಯಕ್ತಿತ್ವ. ನಂತರ ಸಂಕುಚಿತ ಒಂದು ಆಸಕ್ತಿ ಇರ್ತದೆ, ಅಂದ್ರೆ ಹೆಚ್ಚು ಆಸಕ್ತಿಯನ್ನೇ ಇರಲ್ಲ ಅಂತಕ್ಕಂಥದ್ದು ಶಾರ್ಟ್ ಇರ್ತದೆ. ಇನ್ನು ಡೈವರ್ಜರ್ ಅಂತಕ್ಕಂಥವನು ಕಲ್ಪನಾ ಶಕ್ತಿ ಹೆಚ್ಚಿರ್ತದೆ ಇವರಲ್ಲಿ, ಅಧಿಕವಾಗಿರ್ತಕ್ಕಂಥ ಕಲ್ಪನಾ ಶಕ್ತಿ, ಬಹುಮುಖ ಚಿಂತನೆ ಹೊಂದಿರತಕ್ಕಂಥವ್ರು. ಕಲ್ಪನಾ ಶಕ್ತಿ, ಎಕ್ಸ್ಪೀರಿಯನ್ಸ್ ಅನ್ನ ಹೆಚ್ಚು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಮಾಡಿ ಪ್ರಯೋಗನ ನೋಡ್ತಕ್ಕಂಥವ್ರು, ಹೊಸ ಕಲ್ಪನೆಗಳನ್ನ ಸೃಷ್ಟಿ ಮಾಡ್ತಾರೆ ಇವರು. ಜೊತೆಗೆ ವಸ್ತುಗಳನ್ನ ವಿವಿಧ ಆಯಾಮಗಳಲ್ಲಿ ವಿವಿಧ ದೃಷ್ಟಿಕೋನಗಳಲ್ಲಿ ನೋಡ್ತಕ್ಕಂಥದ್ದು. ಒಂದು ಸಮಸ್ಯೆ ಇದೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಸಮಸ್ಯೆ ಯಾವ್ದೋ ಕೊಟ್ಟಿದ್ರಿ, ಆ ಸಮಸ್ಯೆ ಬಗೆಹರಿತಿಲ್ಲ ಅಂದ್ರೆ ಅದಕ್ಕೆ ನಾಲ್ಕು ಆಯಾಮಗಳನ್ನ ಬಳಸ್ಕೊಂಡು ಬಗೆಹರಿಸ್ಕೊಳ್ತಕ್ಕಂಥ ಸಾಮರ್ಥ್ಯ ಇರ್ತದೆ. ಜೊತೆಗೆ ಮನುಷ್ಯ ಮತ್ತು ಸಂಸ್ಕೃತಿಯಲ್ಲಿ ಹೆಚ್ಚಿನ ಆಸಕ್ತಿಯನ್ನ ದಿಕ್ಚ್ಯುತಿಗೊಳಿಸುವವರು ಅಥವಾ ಡೈವರ್ಜರ್ ಅಂತಕ್ಕಂಥದ್ದು ಏನ್ ಕರಿತೀವಿ ಅವರು ಹೊಂದಿರ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಅಸಿಮ್ಲೇಷನ್ ಅಥವಾ ಅಸಿಮ್ಲೇಟರ್. ಇವ್ರು ನೋಡ್ರಿ, ತಾತ್ವಿಕವಾಗಿ ಮಾದರಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ತಾತ್ವಿಕ ತತ್ವಶಾಸ್ತ್ರ ಜ್ಞಾನದ ಬಗೆಗಿನ ಅನುರಾಗ, ಒಂದು ಫಿಲಾಸಫಿಯನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಐಡಲ್ ಥಿಯರೀಸ್ಗಳನ್ನು ಓದ್ತಕ್ಕಂಥದ್ದು, ಜೊತೆಗೆ ಅನುಗಮನಾತ್ಮಕ ಚಿಂತನೆ ಅಧಿಕವಾಗಿರ್ತದೆ ಅಂತಕ್ಕಂಥದ್ದು ನೋಡ್ತಾ ಬರ್ತೀವಿ. ತಾರ್ಕಿಕವಾಗಿರ್ತಕ್ಕಂಥದ್ದು, ತಾರ್ಕಿಕತೆಯಲ್ಲಿ ಬರ್ತದೆ ಮೂರು ವಿಧಗಳು, ಒಂದು ಅನುಗಮನ, ನಿಗಮನ, ಇನ್ನೊಂದು ಹೋಲಿಕೆ ಅಂತ ಹೇಳಿ. ಇನ್ನು ಮನುಷ್ಯರಿಗಿಂತ ಅಮೂರ್ತ ಪರಿಕಲ್ಪನೆಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾರೆ. ಮನುಷ್ಯರಿಗೆ ಇಂಪಾರ್ಟೆನ್ಸ್ ಕೊಡಲ್ಲ, ಯಾರಿಗೆ ಯಾವಾಗ ಇಂಪಾರ್ಟೆನ್ಸ್ ಕೊಡ್ತಾರೆ? ಅಮೂರ್ತ ಪರಿಕಲ್ಪನೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಅಕಮಡರ್, ದಾನಿಕೆದಾರ ಅಂತ ಕರಿತೀವಿ. ಸೊ ಅಕಮಡೇಟರ್ ಏನು ಕೆಲಸ, ಹೆಚ್ಚಿನ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿ ಇರ್ತದೆ, ಹೊಂದಾಣಿಕೆ ಮಾಡಿಕೊಳ್ತಕ್ಕಂಥವ್ರು ಅಂತ ಕರಿತೀವಿ. ಏನು ಹೆಚ್ಚಿನ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯದ ಒಂದು ಕೌಶಲ್ಯ ಅವರಲ್ಲಿ ಇರ್ತದೆ. ಹೆಚ್ಚಿನ ಕ್ಲಿಷ್ಟತೆಯನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯ, ಕ್ಲಿಷ್ಟ ಸನ್ನಿವೇಶವನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿ ಇರ್ತದೆ. ಜೊತೆಗೆ ಅಗತ್ಯವಿದ್ದಾಗ ಉತ್ತಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾರೆ. ಬಹಳ ಇಂಪಾರ್ಟೆಂಟ್. ಪರೀಕ್ಷೆ ಇದೆ ಅಂದ್ರೆ, ಅಗತ್ಯ ಇದೆ ಅಂದ್ರೆ ಅವರು ನಮಗೆ ರಿಯಾಕ್ಟ್ ಮಾಡ್ಬೇಕು. ಸುಮ್ಮನೆ ಇದೇನೋ ತಲೆಗೆ ನಮಗೆ ಹೊರೆ ಆಯ್ತು ಅಂತ ತಿಳ್ಕೊಂತಕ್ಕಂಥ ಜನನೂ ಇದ್ದಾರೆ. ಏನೋ ಒಂದು ಕೆಲಸ ಬಂದ ತಕ್ಷಣ ಪರಿಹಾರ, ಯಾವುದೇ ಸಮಸ್ಯೆ ಬಂದಾಗ ಅದಕ್ಕೆ ಒಂದು ಸಮಸ್ಯೆಗೆ ಒಳನೋಟದಿಂದ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಸಾಮರ್ಥ್ಯ ಕೂಡ ಇವ್ರಲ್ಲಿ ಇರ್ತದೆ ಅಂತಕ್ಕಂಥದನ್ನ ನೋಡ್ಬೋದು. ಸಿಂಪಲ್ ಆಗಿ ತಿಳ್ಕೊಬೇಕು. ನಾಲ್ಕು ಕಲಿಕಾ ಶೈಲಿಗಳು ಡೇವಿಡ್ ಎ ಕೋಲ್ಬ್ರವರು ಮತ್ತು ರೋಗರ್ ಫ್ರೇ ಅವರು ಕೊಟ್ಟಿರ್ತಕ್ಕಂಥ, ಲೆವಿನ್ ಅವರ ಅಧ್ಯಯನ ತಗೊಂಡ್ರು ಅಂತಕ್ಕಂಥದ್ದನ್ನ ಹೇಳಿದೆ. ಸೊ ನಾಲ್ಕು ಸಾಮರ್ಥ್ಯಗಳು ನೆನ್ಪಿಟ್ಕೊಡ್ರಿ, ಅದ್ರ ಜೊತೆಗೆ ನಾಲ್ಕು ಕಲಿಕಾ ಶೈಲಿಗಳು. ಸಿಂಪಲ್ ಇದೆ, ಒಂದ್ ಬಿಟ್ಟು ಎರಡು ಬಾರಿ ನೋಡಿದ್ರಿ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. I hope video ಅರ್ಥ ಆಗಿದೆ ಅನ್ಕೋತೀನಿ. Thanks for watching this video. Have a next. ನಮಸ್ಕಾರ.